ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತನಾಡಲು, ಓಹೋ, ನನ್ನ ಪತಿರಾಯರಿಗೆ ತಿನ್ನಿಸಲು, ಓಹೋ, ಜೇನುತುಪ್ಪ ತಂದೆ ಮಾತು ಬರಿಸಲು, ಓಹೋ, ತುಂಬ ಹೊಸ ಮಾತು ಕಲಿಸಿಕೊಟ್ಟಳಮ್ಮ, ಜೇನುತುಪ್ಪ ಕೊಟ್ಟು ಕೊಡು ಎಂದಳಮ್ಮ. ಹೋಯ್ ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತನಾಡಲು, ಓಹೋ, ನನ್ನ ಪುಟ ಪತಿರಾಯ ಪುಟವಿಟ ಚನ್ನಿಗರಾಯ ಕೇಳಿರಿ, ಹತ್ತಿರಕ್ಕೆ ಬಾ ಎಂದರು, ಬೇಡ ಅಂದರೆ ಬಿಟ್ಟು ಕೊಟ್ಟರು ತಿಳಿಯಿರಿ. ನೀನು ತಾನೇ ಆಸೆ ತಂದೆ, ನೀನು ಯಾಕೆ ಜೇನು ತಿಂದೆ, ಹೌದು ತಿಂದೆ ಏನು ಮುಂದೆ, ನಾನು ತಾಯಿ ನೀನು ತಂದೆ, ಕೂಸಿಲ್ಲದೇನೆ ತಾಯಿ ಆಸೆ ಏನು, ಬಾ ಬಿಡಿಸು ಈ ಒಗಟನು, ಹೋ ಮುಂದೇನು ನಾ ಹರಿಯನು. ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತು ಕೇಳಲು, ಓಹೋ, ತನ್ನ ಪತಿರಾಯನಿಗೆ ತಿನ್ನಿಸಲು, ಓಹೋ, ತಂದೆ ಜೇನು ತಿಂದೆ ಮಾತು ಕಲಿಯಲು, ಓಹೋ, ತುಂಬ ಹೊಸ ಮಾತು ಕಲಿಸಿಕೊಂಡರಮ್ಮ, ಜೇನು ತಿಂದು ನೀನು ತಿನ್ನು ಎಂದರಮ್ಮ. ಓ ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತು ಕೇಳಲು, ಓಹೋ, ದೂರದಿಂದ ನೋಡಿದರು ಸಣ್ಣ ಪದ ಹಾಡಿದರು ಕೇಳಿರಿ, ಕಣ್ಣುಗಳ ಹೊಗಳಿದರು ತಾಳನಿದ್ರೆ ನಿಲ್ಲಿಸಿದರು ತಿಳಿಯಿರಿ. ಓ ನೀನು ತಾನೇ ಹಾಡು ಎಂದೆ, ಯಾಕೆ ನನ್ನ ಪ್ರಾಣ ಎಂದೆ, ಪ್ರೀತಿಯಿಂದ ಹಾಗೆ ಅಂದೆ, ನಾವು ಇನ್ನು ಪ್ರೀತಿ ಹಿಂದೆ, ಈ ಪ್ರೇಮ ಪಾಠ ಈ ಜೇನಿನೂಟ ಈ ತಲೆಗೆ ಈಗೇರಿತು, ಹಾ ಚಲುವೆ ಏನಾಯಿತು. ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತನಾಡಲು, ಓಹೋ, ತನ್ನ ಪತಿರಾಯನಿಗೆ ತಿನ್ನಿಸಲು, ಓಹೋ, ತಂದೆ ಜೇನು ತಿಂದೆ ಮಾತು ಕಲಿಯಲು, ಓಹೋ, ತುಂಬ ಹೊಸ ಮಾತು ಕಲಿಸಿಕೊಂಡರಮ್ಮ, ಜೇನು ತಿಂದು ನೀನು ತಿನ್ನು ಎಂದರಮ್ಮ. ಓ ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತು ಕೇಳಲು, ಓಹೋ.
Thank you so much friends. ಯಾರೆಲ್ಲ ನನ್ನ ಸಾಂಗ್ ಕೇಳ್ತಿದ್ದೀರಾ, ಇದು ಮೂವಿ ಬಂದು ಅಣ್ಣಯ್ಯ ಅಂತ ಫ್ರೆಂಡ್ಸ್, ಓಕೆನಾ? ಕ್ರೇಜಿ ಸ್ಟಾರ್ ರವಿಚಂದ್ರನ್ನು ಮತ್ತು ಇನ್ನೊಬ್ಬರು ಮರ್ತೋಗ್ಬಿಟ್ಟಿದೆ ಫ್ರೆಂಡ್ಸ್, ಓಕೆನಾ? ಇದು ಹಾಡಿದಂಥ ಸಾಂಗು ಮತ್ತು ಬಾಲಸುಬ್ರಹ್ಮಣ್ಯಂ ಹಾಡಿದ್ದಾರೆ ಸಿಂಗರು, ಮತ್ತು ಕೆ.ಎಸ್. ಚಿತ್ರ ಅವರು ಹಾಡಿದ್ದಾರೆ ಈ ಸಾಂಗನ್ನು. ತುಂಬ ತುಂಬ ಹಳೆ ಸ್ಟಾರ್ ಅಂತ ಸ್ವಲ್ಪ ಹೇಳ್ತೀವಿ ಫ್ರೆಂಡ್ಸ್, ಓಕೆನಾ? ಈ ಮೂವಿ ತುಂಬ ತುಂಬ ಚೆನ್ನಾಗಿದೆ. ಏನಪ್ಪ ಈ ಮೂವಿಲಿ ಅಂತಂದರೆ, ಹೆತ್ತ ತಾಯಿ ಹೇಗೆ ನೋಡ್ಕೊತಾರೆ, ಬಲ ತಾಯಿ ಬಂದಾಗ ಹೇಗೆ ನೋಡ್ಕೊತಾರೆ ಮಗನನ್ನು ಅನ್ನೋದು ಈ ಮೂವಿ ಸ್ಟೋರಿ. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಎಲ್ಲ ಕ್ಷಮಿಸಿಬಿಡಿ, ಯಾರೂ ಆಡ್ಕೋಬೇಡಿ, ಓಕೆನಾ? ಯಾರೆಲ್ಲ ನನ್ನ ಲೈವ್ಗೆ ಮತ್ತು ನನ್ನ ವೀಡಿಯೋಸು ಮತ್ತು ನನ್ನ ಸಾಂಗ್ ಯಾರೆಲ್ಲ ಹೊಸಬ್ರು ಕೇಳ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.